ನನ್ನ ಪ್ರಭುವಿನ ಬರುವಿಕೆಯ ಯುಗಗಳೇ ಮೊಳಗುತ್ತಿವೆ, ಹೊಸ ಬದುಕಿನ ಉತ್ಸಾಹವ ಜಗವೆಲ್ಲ ಬೆಳಗುತ್ತಿದೆ.
ಪ್ರಭು ಕ್ರಿಸ್ತರಲ್ಲಿ ನನ್ನೊಲವಿನ ಸಹೋದರ ಸಹೋದರಿಯರೇ, ಆಗಮನ ಕಾಲದ ಮೂರನೆಯ ಭಾನುವಾರ ಸರಿಯಾಗಿ ನಾವು ಕ್ರಿಸ್ತ ಜಯಂತಿಯ ತಯಾರಿಯ ಮಧ್ಯಭಾಗದಲ್ಲಿ ಇದ್ದೇವೆ. ಈ ಆಗಮನ ಕಾಲದ ಮೂರನೆಯ ಭಾನುವಾರವನ್ನು ಗೌದಾತೆ ಸಂಡೇ ಎಂದು ಕರೆಯುತ್ತಾರೆ. ಅಂದರೆ ಹರ್ಷಿಸುವ ಭಾನುವಾರ, ಸಂತೋಷಿಸುವ ಭಾನುವಾರ, ಆನಂದದ ಭಾನುವಾರ ಅಂತೇಳಿ. ಯಾತಕ್ಕಾಗಿ ಈ ಭಾನುವಾರವನ್ನ ನಾವು ಗೌದಾತೆ ಸಂಡೇ ಎಂದು ಕರೆಯುತ್ತೇವೆ ಅಂದರೆ, ಪ್ರಭು ಯೇಸು ಕ್ರಿಸ್ತರ ಆಗಮನಕ್ಕಾಗಿ, ಪುನರಾಗಮನಕ್ಕಾಗಿ ನಾವು ತಯಾರಿಯನ್ನ ಮಾಡ್ತಾ ಇರಬೇಕಾದ್ರೆ ಆ ತಯಾರಿಗೆ ನಾವೀಗ ಬಹಳ ಹತ್ತಿರವಾಗಿದ್ದೇವೆ. ಇನ್ನು ಸ್ವಲ್ಪ ಸಮಯದಲ್ಲಿ ಕ್ರಿಸ್ತ ಜಯಂತಿಯ ಆಚರಣೆ ಆಗುತ್ತದೆ ಅಂತ ಹೇಳಿ. ಆದ್ದರಿಂದ ಧರ್ಮಸಭೆ ನಮಗೆ ಸಂತೋಷಿಸಲು, ಆನಂದಿಸಲು ಕೇಳಿಕೊಳ್ತಾ ಇದೆ. ಇವತ್ತು ಗುರುಗಳು ಹಾಕುವಂತಹ ಒಂದು ವಸ್ತ್ರ ಏನಿದೆ, ಬಲಿಪೂಜೆಗೆ ಧರಿಸುವ ವಸ್ತ್ರ ಏನಿದೆ, ಅದು ಸಾಮಾನ್ಯವಾಗಿ ಗುಲಾಬಿ ಬಣ್ಣದ ವಸ್ತ್ರವಾಗಿರುತ್ತದೆ. ಹಾಗೂ ಈಗಾಗಲೇ ನಾವು ಎರಡು ಕ್ಯಾಂಡಲ್ಗಳನ್ನ, ಮೊಂಬತ್ತಿಗಳನ್ನ ಹಚ್ಚಿದ್ದೇವೆ. ಮೊದಲನೆಯ ವಾರ ಭರವಸೆಯ ಮೊಂಬತ್ತಿಯನ್ನ ಹಚ್ಚಿದೆವು. ಎರಡನೆಯ ಮೊ ಭಾನುವಾರ ನಾವು ಮೊಂಬತ್ತಿಯನ್ನ ಹಚ್ಚಿದೆವು, ಶಾಂತಿಯ ಮೊಂಬತ್ತಿಯನ್ನ. ಇವತ್ತು ಸಂತೋಷದ ಒಂದು ಮೊಂಬತ್ತಿಯನ್ನ, ಆನಂದದ ಸಂಕೇತವಾಗಿರುವಂಥ ಮೊಂಬತ್ತಿಯನ್ನ ಹಚ್ತಾ ಇದ್ದೇವೆ. ಆ ಒಂದು ಮೊಂಬತ್ತಿಯ ಬಣ್ಣವೂ ಕೂಡ ಗುಲಾಬಿ ಬಣ್ಣದ್ದಾಗಿರುತ್ತದೆ. ಪ್ರಭುವಿಗೆ ನಾವು ಸಿದ್ಧವಾಗಿ ಮೊಂಬತ್ತಿಯನ್ನು ಹಚ್ತಾ ಇರಬೇಕಾದ್ರೆ, ಇವತ್ತಿನ ಮೊದಲನೆಯ ವಾಚನದಲ್ಲಿ ಯೆಶಾಯ ಪ್ರವಾದಿಯು ಒಂದು ಮಾತನ್ನೇ ಹೇಳ್ತಾನೆ. ಅದೇನಂತ ಹೇಳಿದ್ರೆ, ನನ್ನ ಮೇಲೆ ಸರ್ವೇಶ್ವರನ ಆತ್ಮ ನೆಲೆಗೊಂಡಿದೆ, ದೀನದಲಿತರಿಗೆ ಶುಭ ಸಂದೇಶವನ್ನ ಸಾರಲೆಂದು ಅವರು ನನ್ನನ್ನು ಅಭಿಷೇಕಿಸಿದ್ದಾರೆ ಅಂತ ಹೇಳಿ. ಪ್ರಭು ಯೇಸು ಕ್ರಿಸ್ತರು ಇದೇ ಸುರುಳಿಯನ್ನಲ್ಲವೇ ಅಂದು ದೇವಾಲಯದಲ್ಲಿ ತೆಗೆದುಕೊಂಡು ಓದಿ ಜನರಿಗೆ ಬೋಧನೆಯನ್ನು ನೀಡಂಥದ್ದು ಸಂತ ಲೂಕರ ಶುಭ ಸಂದೇಶದಲ್ಲಿ ಬರುವಂತಹ ವಾಕ್ಯಗಳಲ್ಲಿ ಇದನ್ನು ನಾವು ನೋಡುತ್ತೇವೆ. ಹೌದು, ಈ ಹರ್ಷಿಸುವ ಭಾನುವಾರದಂದು ನನಗೊಂದು ಚಿಕ್ಕ ಘಟನೆ ನೆನಪಿಗೆ ಬರ್ತಾ ಇದೆ. ಒಮ್ಮೆ ಪ್ರಸಿದ್ಧ ಪ್ರಬೋಧಕ ಬಿಲ್ಲಿ ಗ್ರಾಮ್ ಇವರನ್ನ ಭೇಟಿಯಾಗಲು ಒಬ್ಬ ಆಗರ್ಭ ಶ್ರೀಮಂತ ಹೋಗ್ತಾನೆ. ಆತ ಹೇಳ್ತಾನೆ, ನನ್ನ ಬಳಿಯಲ್ಲಿ ಬೇಕಾದಷ್ಟು ಹಣವಿದೆ, ಆದರೆ ನನ್ನಲ್ಲಿ ಸಂತೋಷವಿಲ್ಲ ಅಂತ ಹೇಳಿ. ಇನ್ನೊಬ್ಬ ಜಗತ್ಪ್ರಸಿದ್ಧ ಹಾಲಿವುಡ್ ನಟಿ ಬಿಲ್ಲಿ ಗ್ರಾಮ್ ಇವರ ಬಳಿಯಲ್ಲಿ ಹೋಗಿ ಹೇಳ್ತಾರೆ, ನಾನು ನನ್ನ ಜೀವನದಲ್ಲಿ ಸೌಂದರ್ಯವನ್ನ ಪಡೆದುಕೊಂಡಿದ್ದೇನೆ, ಸೌಂದರ್ಯದ ಜೊತೆಗೆ ನನ್ನಲ್ಲಿ ಸಾಕಾಗುವಷ್ಟು ಹಣವಿದೆ, ಆ ಹಣವನ್ನು ಯಾವ ರೀತಿಯಲ್ಲಿ ವ್ಯಯಿಸಲು ಕೂಡ ನಾನು ತಯಾರಿಯಾಗಿದ್ದೇನೆ, ಆದರೆ ನನ್ನ ಮನಸ್ಸಿನಲ್ಲಿ ಸಂತೋಷವಿಲ್ಲ, ನಾನೇನು ಮಾಡಬೇಕು ಅಂತ. ಮೂರನೆಯ ವ್ಯಕ್ತಿ ಇನ್ನೊಬ್ಬ ಬಿಲ್ಲಿಗ್ರಾಮ್ ಇವರನ್ನ ಭೇಟಿ ಮಾಡ್ತಾನೆ. ಯಾಕಂದ್ರೆ ಬಿಲ್ಲಿಗ್ರಾಮ್ ಅಷ್ಟೊಂದು ಪ್ರಸಿದ್ಧ ಪಾಸ್ಟರ್ ಆಗಿರ್ತಾರೆ. ಅಮೆರಿಕದ ಅಧ್ಯಕ್ಷರು ಅಧಿಕಾರವನ್ನು ವಹಿಸಬೇಕಾದ್ರೆ ಅವರ ಪ್ರಮಾಣ ವಚನ ಸಂಭ್ರಮದಲ್ಲಿ ಪಾಲ್ಗೊಂಡು ದೇವರ ವಾಕ್ಯವನ್ನ ಅನೇಕ ಸಾರಿ ಬೋಧಿಸಿದಂಥವರು ಈ ಬಿಲ್ಲಿಗ್ರಾಮ್ ಆಗಿರುತ್ತಾರೆ. ಈ ಬಿಲ್ಲಿಗ್ರಾಮ್ ಅವರನ್ನ ಈ ಮೂರನೇ ವ್ಯಕ್ತಿ ಭೇಟಿ ಮಾಡಿ ಹೇಳ್ತಾನೆ, ನಾನು ಸಂತೋಷವಾಗಿಲ್ಲ, ಆದರೆ ನನ್ನನ್ನು ನೋಡಿದಾಗ ವ್ಯಕ್ತಿಗಳೆಲ್ಲ ನಗಾಡ್ತಾರೆ, ಸಂತೋಷವಾಗಿದ್ದಾರೆ. ಆಗ ಬಿಲ್ಲಿಗ್ರಾಮ್ ಆತನಿಗೆ ಒಂದು ಮಾತನ್ನ ಹೇಳಿದರಂತೆ, ನೀನು ಒಂದು ಕೆಲಸ ಮಾಡು, ಇವತ್ತು ಸಾಯಂಕಾಲ ಒಂದು ಸರ್ಕಸ್ ನಡೀತಾ ಇದೆ, ಆ ಒಂದು ಸರ್ಕಸ್ ಅನ್ನ ನೀನು ನೋಡಲು ಹೋಗು, ಅಲ್ಲೊಬ್ಬ ವಿದೂಷಕನಿದ್ದಾನೆ, ಜೋಕರ್ ಇದ್ದಾನೆ, ಆತ ನಿನ್ನನ್ನು ಹೊಟ್ಟೆ ಹುಣ್ಣಾಗಿಸುವಷ್ಟು ನಗಿಸುತ್ತಾನೆ ಅಂತ ಹೇಳಿ. ಆಗ ಬಿಲ್ಲಿಗ್ರಾಮ್ಗೆ ಆ ವ್ಯಕ್ತಿ ಹೇಳ್ತಾನೆ, ಆ ವಿದೂಷಕ ಬೇರೆ ಯಾರೂ ಅಲ್ಲ, ನಾನೇ ಅಂತ ಹೇಳಿ. ಈ ಸಂತೋಷ ಮತ್ತು ಆನಂದವನ್ನ ಸಂತ ಪೌಲರು ಬಹಳ ಸುಂದರವಾದ ಮಾತುಗಳಲ್ಲಿ ಹೇಳ್ತಾರೆ. ಫಿಲಿಪ್ಪಿಯರಿಗೆ ಬರೆದಂತ ಪತ್ರ ನಾಲ್ಕನೆಯ ಅಧ್ಯಾಯ ನಾಲ್ಕನೆಯ ವಚನದಲ್ಲಿ ನಾವು ನೋಡ್ತೇವೆ. ಸಂತೋಷಿಸು, ಎಂದೆಂದಿಗೂ ನೀನು ಸಂತೋಷಿಸು, ಪ್ರಭುವಿನಲ್ಲಿ ನೀನು ಸಂತೋಷಿಸು ಅಂತೇಳಿ. Rejoice in the Lord, and again I say rejoice. ಫಿಲಿಪಿಯರಿಗೆ ಬರೆದಂತ ಪತ್ರ ನಾಲ್ಕನೆಯ ಅಧ್ಯಾಯ ನಾಲ್ಕನೆಯ ವಚನ. ಹೌದು ಪ್ರೀತಿಯ ಸಹೋದರ ಸಹೋದರಿಯರೇ, ಸಂತೋಷ ನಮಗೆ ಅವಶ್ಯವಾದಂತಹ ಒಂದು ವಸ್ತುವಾಗಿದೆ. ನಮ್ಮ ಬಳಿಯಲ್ಲಿ ಎಷ್ಟೋ ಹಣವಿರಬಹುದು, ಸಾಕಾಗುವಷ್ಟು ಹಣ ನಮ್ಮ ಬಳಿಯಲ್ಲಿ ಇರಬಹುದು, ನಮ್ಮ ಬಳಿಯಲ್ಲಿ ಆಸ್ತಿ ಪಾಸ್ತಿ ಎಲ್ಲ ಇರಬಹುದು, ಆದರೆ ನಮ್ಮ ಮನಸ್ಸಿನಲ್ಲಿ ಒಂದು ವೇದನೆ ಇದ್ದರೆ, ನಮ್ಮ ಮನಸ್ಸಿನಲ್ಲಿ ದುಃಖವಿದ್ದರೆ, ನಮ್ಮ ಮನಸ್ಸಿನಲ್ಲಿ ಸಂತೋಷವಿಲ್ಲದಿದ್ದರೆ ನಾವು ಇನ್ನೊಬ್ಬರ ಮನಸ್ಸಿನಲ್ಲೂ ಇನ್ನೊಬ್ಬರ ಬಾಳಿನಲ್ಲೂ ಕೂಡ ದುಃಖವನ್ನೇ ಉಂಟು ಮಾಡುತ್ತೇವೆ. ಇದನ್ನು ನಾವು ಯಾವತ್ತೂ ಕೂಡ ಮರೆಯಕೂಡದು. ಹಾಗಾದರೆ ಈ ಶಾಂತಿಯ ಒಂದು ಮೊಂಬತ್ತಿಯನ್ನು ನಾವು ಇವತ್ತು ಹಚ್ತಾ ಇದ್ದೇವೆ. ಈ ಶಾಂತಿಯ ಮೊಂಬತ್ತಿ ಯಾವುದರ ಸಂಕೇತವಾಗಿದೆ? ಯಾಕಂದ್ರೆ ಪ್ರಭು ಯೇಸು ಕ್ರಿಸ್ತರು ಶಾಂತಿಯ ಅರಸರಾಗಿದ್ದಾರೆ. ಅವರು ನಮ್ಮ ಜೀವನದಲ್ಲಿ ಶಾಂತಿ ನೆಮ್ಮದಿಯನ್ನ ತರಲು ಬಂದಿದ್ದಾರೆ. ಇದನ್ನು ನಾವೆಲ್ಲರೂ ಕೂಡ ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕು. ಹೌದು ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಶಾಂತಿ ನಮ್ಮಲ್ಲಿ ಬೆಳಗಬೇಕಾದರೆ ಅದು ಕತ್ತಲೆಯನ್ನ ನಮ್ಮಿಂದ ಹೋಗಲಾಡಿಸಬೇಕು. ಆ ಶಾಂತಿ ನಮ್ಮಲ್ಲಿ ನೆಲೆಗೊಳ್ಳಬೇಕಾದರೆ ನಮ್ಮಲ್ಲಿ ಐಕ್ಯತೆ, ಅನ್ಯೋನ್ಯತೆ ಮೂಡಬೇಕು. ಯಾವಾಗ ಐಕ್ಯತೆ ಅನ್ಯೋನ್ಯತೆ ಮೂಡುತ್ತದೋ ಆಗ ಶಾಂತಿ ತನ್ನಿಂದ ತಾನಾಗಿಯೇ ಸ್ಥಾಪಿಸಲಾಗುತ್ತದೆ. ಇದನ್ನು ನಾವು ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕು. ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಮೂರನೆಯ ವಾರದಲ್ಲಿ ನಾವು ಮೊಂಬತ್ತಿಯನ್ನು ಹಚ್ಚಿದ್ದೇವೆ. ಆ ಮೊಂಬತ್ತಿಯ ಬಣ್ಣ ಗುಲಾಬಿ ಬಣ್ಣವಾಗಿದೆ. ಈ ಗುಲಾಬಿ ಬಣ್ಣದ ಮೊಂಬತ್ತಿಯಲ್ಲಿ ನಾವು ಭರವಸೆಯನ್ನು, ಶಾಂತಿಯನ್ನು, ಅದೆಲ್ಲದಕ್ಕಿಂತ ಹೆಚ್ಚಾಗಿ ನೆಮ್ಮದಿಯನ್ನ ಕಾಣಬೇಕಾಗಿದೆ. ಎಲ್ಲಿ ಸಂತೋಷವಿದೆಯೋ, ಎಲ್ಲಿ ಆನಂದವಿದೆಯೋ ಆ ಸ್ಥಳದಲ್ಲಿ ನಮಗೆ ನೆಮ್ಮದಿ ಮೂಡುತ್ತದೆ. ಹೌದು ಪ್ರೀತಿಯ ಸಹೋದರ ಸಹೋದರಿಯರೇ, ಆಗಮನ ಕಾಲದ ಮೂರನೆಯ ಭಾನುವಾರದಲ್ಲಿ ನಾವು ಧ್ಯಾನ ಮಾಡ್ತಾ ಇರಬೇಕಾದರೆ ಪ್ರಭು ಯೇಸು ನಮ್ಮ ಹೃದಯದಲ್ಲಿ ಹರ್ಷವನ್ನ ತರಲಿ, ಆನಂದವನ್ನ ಮೊಳಗಿಸಲಿ, ನಾವು ನೆಮ್ಮದಿಯಿಂದ ಜೀವಿಸಲು ಅವರು ನಮಗೆ ವರದಾನವನ್ನು ಕರುಣಿಸಲಿ ಎಂದು ಪ್ರಾರ್ಥಿಸೋಣ. ಗೌದಾತೆ ಸಂಡೇ, ಇದು ಹರ್ಷಿಸುವ ಭಾನುವಾರ. ಈ ಹರ್ಷಿಸುವ ಭಾನುವಾರದಂದು ದೇವರ ಕೃಪೆ ಮತ್ತು ಅನುಗ್ರಹ ನಮ್ಮ ಹೃದಯವನ್ನು ತುಂಬುವಂತಾಗಲಿ. ಆಗಮನ ಕಾಲದ ಮೂರನೆಯ ಭಾನುವಾರದಂದು ನಾವು ಧ್ಯಾನಿಸ್ತಾ ಇರುವಂಥ ಈ ವಾಚನಗಳು ನಮ್ಮ ಮನಸ್ಸಿನಲ್ಲಿ ನೆಲೆ ನಿಲ್ಲುವಂತೆ ಆಗಲಿ ಎಂದು ಪ್ರಾರ್ಥಿಸುತ್ತಾ ಇರಬೇಕಾದರೆ, ದೇವರ ವಾಕ್ಯ ಹೇಳುವ ಹಾಗೆ ದೇವರ ಆತ್ಮ ಆತನ ಮೇಲಿದೆ ಅಂತ ಹೇಳಿ ಇದರ ಇವತ್ತಿನ ಶುಭ ಸಂದೇಶದಲ್ಲಿ ಕೂಡ ನಾವು ನೋಡ್ತೇವೆ. ಸ್ನಾನಿಕ ಯೋವಾನರು ಹೇಳ್ತಾರೆ, ನಮ್ಮ ಮಧ್ಯೆ ಒಬ್ಬ ವ್ಯಕ್ತಿ ಇದ್ದಾರೆ, ಅವರು ನನಗಿಂತಲೂ ಶ್ರೇಷ್ಠರು ಅಂತ ಹೇಳಿ.
ಅವರಿಗೆ ನಾನು ಸ್ನಾನದೀಕ್ಷೆಯನ್ನು ಕೊಡುವುದಕ್ಕೆ ಯೋಗ್ಯನಲ್ಲ ಎನ್ನುವಂಥದ್ದು. ಎಲ್ಲಿ ನಮ್ರತಾ ಭಾವವಿದೆಯೋ ಅಲ್ಲಿ ಸಂತೋಷವಿರುತ್ತದೆ. ಯಾವಾಗ ನಾವು ಅಹಂಕಾರದಿಂದ ಇನ್ನೊಬ್ಬರಿಂದ ದೂರವಾಗಲು ಬಯಸ್ತೇವೋ, ಅದರ ಬದಲು ಶಾಂತಿ ನೆಮ್ಮದಿಯಿಂದ ಜೀವಿಸಲು ನಾವು ಕಲಿತುಕೊಂಡಾಗ ದೇವರ ಅನುಗ್ರಹ ನಮ್ಮ ಹೃದಯವನ್ನು ತುಂಬುತ್ತದೆ. ಈ ಒಂದು ಗೌದಾತೆ ಸಂಧಿ ಎಂದು ನಾನೆಲ್ಲರೂ ಕೂಡ ನಿಮ್ಮಲ್ಲಿ ಕೇಳಿಕೊಳ್ಳುವಂತಹ ಮಾತು ಏನು ಅಂತ ಹೇಳಿದ್ರೆ, ದೇವರ ಅನುಗ್ರಹಕ್ಕೆ ನಾವು ಹತ್ತಿರವಾಗ್ತಾ ಇದ್ದೇವೆ, ದೇವರ ಕೃಪೆಗೆ ನಾವು ಪಾತ್ರರಾಗೋಣ. ಈ ಶಾಂತಿ ನೆಮ್ಮದಿಯನ್ನ ಬೆಳಗುವಂತಹ ದೇವರು ನಮಗೆ ಅವಶ್ಯವಾದಂತಹ ವರದಾನವನ್ನು ಕರುಣಿಸಲಿ. ನಾವೆಲ್ಲರೂ ಕೂಡ ಸಂತೋಷಿಸುವ ಈ ಭಾನುವಾರದಂದು ದೇವರ ಕೃಪೆ ನಮಗೆ ಹೆಚ್ಚಾಗಿ ಲಭಿಸಲಿ ಎಂದು ಭಕ್ತಿಯಿಂದ ಪ್ರಾರ್ಥಿಸೋಣ. ಆಮೇನ್.